Hi friends, welcome back to my channel. ನಾನು ನಿಮ್ಮ ಪ್ರೀತಿಯ Pavithra Lochan. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತು ಸಾಕಷ್ಟು ಕಲೆಕ್ಷನ್ಗಳನ್ನ ನಿಮಗೋಸ್ಕರ ತಂದಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಪೂರ್ತಿ ವಿಡಿಯೋನ ನೋಡಿ. ಪೂರ್ತಿ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದರೆ ಯಾವುದಾದ್ರೂ ವೆಯ್ಟ್ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಹಾಗೆಯೇ ನನ್ನ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಒಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಪಟ್ಟಂತ ಶುರು ಮಾಡೋಣ. ವಿಡಿಯೋದಲ್ಲಿ ಇವತ್ತು ಸಾಕಷ್ಟು ಬ್ಯಾಂಗಲ್ಸ್ ಡಿಸೈನ್ಸ್, ಹಾಗೆ ಲಾಂಗ್ ಹಾರ, ಹಾಗೆಯೇ ಪೇರೆಲ್ ಕಲೆಕ್ಷನ್ಗಳು, ಹಾಗೆಯೇ ನೆಕ್ಲೆಸ್, ಇಯರಿಂಗ್ಸ್ ಪ್ರತಿಯೊಂದು ಕಲೆಕ್ಷನ್ಗಳು ನಿಮಗೋಸ್ಕರ ತಂದಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಹಾಗೆಯೇ ಹೆಲ್ಪ್ಫುಲ್ ಆಗುತ್ತೆ ಅಂತಲೂ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿವಾಗ ತೋರಿಸ್ತಿರುವಂಥ bangal design ಬಂದು ಕನಕ ಗೋಲ್ಡ್ ಜ್ಯುವೆಲರ್ಸ್ ಅವ್ರದ್ದು. ನಿಮಗೆ ಅದರ ವೆಯ್ಟು ಕೂಡ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ನೆಕ್ಸ್ಟ್ ತೋರಿಸ್ತಿರುವಂಥ ಡಿಸೈನ್ ಬಂದು ನೀವು ನೋಡ್ತಾ ಇರ್ಬೋದು, ಪೇರಲಲ್ಲಿ ಇರುವಂತಹ ಗ್ರೀನು ಹಾಗೆಯೇ ವೈಟು ಸ್ಟೋನಲ್ಲಿ ಕವರ್ ಆಗಿರುವಂತಹ ಒಂದು ನೆಕ್ಲೆಸ್ ಡಿಸೈನು. ಇದನ್ನು ಅಷ್ಟೇ ತುಂಬ ಟ್ರೆಂಡಿಂಗ್ ಹಾಗೆಯೇ ಫಾಸ್ಟ್ ಮೂವಿಂಗಲ್ಲಿರುವಂತಹ ಡಿಸೈನ್ ಅಂತಲೇ ಹೇಳ್ಬೋದು. ಇದು ನಿಮಗೆ ಕನಕ ಗೋಲ್ಡ್ ಜ್ಯುವೆಲರ್ಸ್ ಶಾಪಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ಜಸ್ಟ್ ನಿಮಗೆ 7 ಗ್ರಾಮ್ಸ್ ಇರುವಂಥದ್ದು. ಇದನ್ನು ಅಷ್ಟೇ ನಿಮಗೆ ಸ್ಕ್ರೀನ್ ಮೇಲೆ ಅದರ ವೆಯ್ಟ್ ಎಷ್ಟಿದೆ ಹಾಗೆಯೇ ಅದರ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದೀನಿ. ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆಯೇ ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಗೆ ಏನಾದರೂ ಯೂಸ್ಫುಲ್ ಆಯಿತು ವಿಡಿಯೋ ಅಂತ ಅಂದರೆ. ಹಾಗೆಯೇ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಸಾಕಷ್ಟು ಕಲೆಕ್ಷನ್ಗಳು ನಿಮಗೆ ಲೈಟ್ ವೆಯ್ಟ್ ಆಗಿರುವಂಥ ಕಲೆಕ್ಷನ್ಗಳನ್ನ ನಾನು ತೋರಿಸ್ತಾ ಬರ್ತಾಯಿದ್ದೀನಿ ವಿಡಿಯೋದಲ್ಲಿ. ದಯವಿಟ್ಟು ಯಾರೋ ಚಾನಲ್ ನೋಡಿಲ್ಲ ಅಂದರೆ ಶಾರ್ಟ್ಸ್ ವೀಡಿಯೋಗಳನ್ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ ನೋಡಿ. ಹಾಗೆಯೇ ಹೊಸದಾಗಿ ಯಾರು ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂತಹ ಡಿಸೈನ್ ಬಂದು ಪೇರೆಲ್ ಡಿಸೈನಲ್ಲಿರುವಂತಹ ಪೇರೆಲ್ ಕಲೆಕ್ಷನಲ್ಲಿರುವಂಥ ಲಾಂಗ್ ಹಾರ. ಇದಂತೂ ಫುಲ್ಲು ಡಿಫ್ರೆಂಟಾಗಿ ಮಾಡಿದ್ದಾರೆ, ನೀವೇ ನೋಡ್ತಾ ಇದ್ದೀರಾ. ಪೇರಲಲ್ಲಿರುವಂತಹ ಮಧ್ಯದಲ್ಲಿ ನೋಡ್ತಾ ಇರ್ಬೋದು ಗರುಡ ಡಿಸೈನಲ್ಲಿರುವಂತಹ ಒಂದು ಪೆಂಡೆಂಟು. ಇದಂತೂ ಸ್ವಲ್ಪ ಯೂನಿಕಾಗಿ ಹಾಗೆ ಡಿಫ್ರೆಂಟಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಕ್ಕೊಂಡ್ರಂತೂ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕಾಣುವಂತಹ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹಾಗೆಯೇ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದರ ವೆಯ್ಟ್ ಬಂದು ಜಸ್ಟ್ ನಿಮಗೆ 21 ಗ್ರಾಮ್ಸ್ ಇರುವಂಥದ್ದು. ನಿಮಗೆ ಇದು ವೆಯ್ಟ್ ಬೇಕಾದರೆ ನೀವು ಕಲರ್ ಬೇಕಾದರೆ ನೀವು ಇದನ್ನು ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು. ಇದು ಬಂದು ನಿಮಗೆ ಕನಕ ಗೋಲ್ಡ್ ಜ್ಯುವೆಲರ್ಸ್ ಶಾಪ್ ಮೈಸೂರಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟು ಕೂಡ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ಹಾಗೆಯೇ ಮೊಬೈಲ್ ನಂಬರ್ ಕೂಡ ಮೆನ್ಷನ್ ಮಾಡಿದ್ದೀನಿ. ನೀವು ಏನಾದರೂ ಇಷ್ಟ ಆಯಿತು ಅಂದರೆ ಇದನ್ನು ಪರ್ಚೇಸ್ ಮಾಡ್ಬೋದು. ಇಲ್ಲಾಂದರೆ ಪೆಂಡೆಂಟು ನಿಮಗೆ ಬೇರೆದು ಬೇಕು ಅಂತಾದರೂ ಕೂಡ ಅದನ್ನು ನೀವು ಲಕ್ಷ್ಮೀ ಪೆಂಡೆಂಟು ಸಾಕಷ್ಟು ಶಾರ್ಟ್ಸ್ ವೀಡಿಯೋದಲ್ಲಿ ಹಾಕಿದ್ದೀನಿ, ದಯವಿಟ್ಟು ಚೆಕ್ ಮಾಡಿ ನೋಡಿ. ನೀವು ಅದನ್ನು ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು. ಪೆಂಡೆಂಟ್ ಆಗಿರ್ಬೋದು ಅಥವಾ ನಿಮಗೆ ಸ್ಟೋರ್ನಲ್ಲಿರುವಂತಹ ಅರಳಿರುವಂತಹ ಬೇರೆ ಕಲರ್ಸ್ ಕೂಡ ನೀವು ಕಸ್ಟಮೈಸ್ ಮಾಡಿಸ್ಕೋಬೋದು. ನಾನು ನಿಮಗೆ ಸಾಕಷ್ಟು ಕಲೆಕ್ಷನ್ಗಳನ್ನ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಅಷ್ಟೇ. ನೆಕ್ಸ್ಟ್ ನಿಮಗೆ ನಾನು ತೋರಿಸ್ತಾ ಇರುವಂತಹ ಡಿಸೈನ್ ಬಂದು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ನಾವೆಲ್ಲಾದರೂ ಪಾರ್ಟಿ ಫಂಕ್ಷನ್ಗಳಿಗೆ ಹೋಗ್ತೀವಿ, ಇಲ್ಲ ಯಾರಿಗಾದರೂ ಗಿಫ್ಟ್ ಮಾಡ್ತೀವಿ, ಇಲ್ಲ ಬರ್ತಡೇ ಪಾರ್ಟಿ ಫಂಕ್ಷನ್ಗಳಿಗೆ ಹೋಗ್ತಾ ಇರ್ತೀವಿ ಅಂತ ಅಂದರೆ ಸಡನ್ನಾಗಿ ನಮಗೆ ಗೊತ್ತಾಗೋದಿಲ್ಲ ಯಾವ ಥರ ಗಿಫ್ಟನ್ನು ನಾವು ಕೊಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ನಿಮಗೆ ಇವತ್ತು ನಾನು ತೋರಿಸ್ತಾ ಇರುವಂಥದ್ದು ಜಸ್ಟ್ 4 ಗ್ರಾಮ್ಸಲ್ಲಿರುವಂತಹ ಬೇಬಿ ಬ್ರಾಸ್ಲೆಟ್ ಅಂತಲೇ ಹೇಳ್ಬೋದು. ಇದನ್ನಂತೂ ನಾವು ಎಲ್ಲಾದ್ರೂ ಮಕ್ಕಳ ಬರ್ತಡೇ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ, ಎಲ್ಲಾರು ಹೋಗ್ತಾ ಇದ್ದೀವಿ ಅಂದರೆ ಈ ಥರ ಡಿಸೈನ್ಗಳು ಕೊಟ್ಟರೆ ಅವ್ರಿಗೂ ತುಂಬಾ ಇಷ್ಟ ಆಗುತ್ತೆ, ಹಾಗೆಯೇ ನಿಮಗೂ ಕೂಡ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಅಂತಲೇ ಹೇಳ್ಬೋದು. ತುಂಬ ಕಡಿಮೆ ಗ್ರಾಮ್ಸಲ್ಲಿ ಸಿಗ್ತಾ ಇರುವಂಥ ಬ್ರಾಸ್ಲೆಟ್ ಡಿಸೈನ್ಸು. ನೆಕ್ಸ್ಟ್ ನಾವು ನೋಡ್ತಾ ಇರುವಂಥ ಡಿಸೈನ್ ಬಂದು ಮೋಹನ್ ಮಾಲ್ ಚೈನ್ ಅಂತಲೇ ಕರೀತಾರೆ ಇದನ್ನು, ಅಥವಾ ಗುಂಡಿನ ಹಾರ ಅಂತಲೂ ಕೂಡ ಕರೀತಾರೆ. ಇತ್ತೀಚೆಗಂತೂ ತುಂಬ ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ ಇದು ಅಂತಲೇ ಹೇಳ್ಬೋದು. ಮೋಹನ್ ಮಾಲ್ ಹಾರ ಅಂತ ಕೂಡ ಕರೀತಾರೆ. ಇದು ಬಂದು ನಿಮಗೆ ಕನಕ ಗೋಲ್ಡ್ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು 19 ಗ್ರಾಮ್ಸ್ ಇರುವಂಥದ್ದು. ನಿಮಗೆ ಬೇಕು ಅಂದರೆ ಇದನ್ನು ಕಡಿಮೆ ಶಾರ್ಟ್ಸ್ಗೂ ಕೂಡ ಮಾಡಿಸ್ಕೋಬೋದು. ಹಾಗೆಯೇ 15 ಗ್ರಾಮ್ಸಿಂದನೂ ಕೂಡ ಇದರ ವೆಯ್ಟ್ ಅವೈಲಬಲ್ ಇದೆ. ನಿಮಗೆ ಬೇಕು ಅಂದರೆ ನೀವು ಶಾಪ್ಗೆ ವಿಸಿಟ್ ಮಾಡಿ, ಇಲ್ಲ ಅಂತಂದರೆ ಕನಕ ಗೋಲ್ಡ್ ಜ್ಯುವೆಲರ್ ಶಾಪ್ಗೆ ಕಾಲ್ ಮಾಡಿ ನೀವು ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು. ಮೋಹನ್ ಮಾಲ್ ಚೈನ್ ಅಂತೂ ಇತ್ತೀಚೆಗಂತೂ ಟ್ರೆಂಡಿಂಗಲ್ಲಿ ಸ್ಯಾರಿಗಂತೂ ಹಾಕೊಂಡ್ರು ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಟ್ರೆಂಡಿಂಗಲ್ಲಿ ಓಡ್ತಾ ಇರುವಂಥ ಡಿಸೈನ್ ಇದು. ಪ್ಲೈನಲ್ಲೂ ಕೂಡ ಇದೆ. ನಿಮಗೆ ಬೇಕು ಅಂದರೆ ಕಲರಲ್ಲೂ ಕೂಡ ನೀವು ಕಸ್ಟಮೈಸ್ ಮಾಡಿಸ್ಕೋಬೋದು. ನಿಮಗೆ ಸಾಕಷ್ಟು ಬೇಬಿ ಬ್ರಾಸ್ಲೆಟ್ ಆಗಿರ್ಬೋದು, ಬೇಬಿ ಬ್ಯಾಂಗಲ್ಸ್ ಆಗಿರ್ಬೋದು, ಹಾಗೆಯೇ ಮೋಹನ್ ಮಾಲ್ ಶಾರ್ಟ್ಸಲ್ಲಿ ತುಂಬಾ ಚೈನ್ಗಳ ಡಿಸೈನ್ಸು, ಹಾಗೆಯೇ ಬ್ರಾಸ್ಲೆಟ್ ಡಿಸೈನ್ಸ್ ಹಾಕಿದ್ದೀನಿ, ಚೆಕ್ ಮಾಡಿ ನೋಡಿ. ನೆಕ್ಸ್ಟ್ ನೀವು ನೋಡ್ತಾ ಇರುವಂತಹ ಡಿಸೈನ್ ಬಂದು ಪೇರಲಲ್ಲಿ ಇರುವಂತಹ earrings design, peral earrings ಅಂತಲೂ ಕೂಡ ಕರೀತಾರೆ. ಇದಂತೂ ತುಂಬ ಅಂದರೆ ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇರುವಂತಹ ಡಿಸೈನು. ಹಾಗೆಯೇ ಡೈಲಿ ವೇರ್ ಯೂಸ್ ಮಾಡ್ತೀವಿ ಅಂದ್ರೂ ಕೂಡ ತುಂಬ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ. ಫಂಕ್ಷನ್ಗೆ ಹಾಕ್ತೀವಿ, ಸ್ಯಾರಿಗೆ ಹಾಕೋತೀವಿ ಅಂದ್ರೂ ಕೂಡ ತುಂಬಾ ಸಿಂಪಲಾಗಿ ಲುಕ್ ಕೊಡುವಂತಹ ಒಂದು ಪೇರಲ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಇದನ್ನು ಅಷ್ಟೇ ನಿಮಗೆ ಕನಕ ಗೋಲ್ಡ್ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ನಿಮಗೆ 2 ಗ್ರಾಮ್ಸ್ 700 ಮಿಲಿ ಇರುವಂಥದ್ದು. ಒಂದು ಪೇರಿನ ಓಲೆ ಡಿಸೈನ್ಸ್, ಒಂದು ಪೇರಿನ ಡಿಸೈನ್ಸ್ ಬಂದು ನಿಮಗೆ 2 ಗ್ರಾಮ್ಸ್ 700 ಮಿಲಿ ಇರುವಂಥದ್ದು. ಇದನ್ನು ಕೂಡ ಅಷ್ಟೇ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥ ಡಿಸೈನ್ ಬಂದು ನಿಮಗೆ ಖಡ್ಗ ಡಿಸೈನು. ಇದು ಬಂದು ನಿಮಗೆ ಅಂತಲೂ ಇದು ತುಂಬಾ ಅಂದರೆ ತುಂಬ ಬಾಯ್ಸಿಗೆ ಇಷ್ಟ ಆಗುವಂಥ ಡಿಸೈನು. ಇಲ್ಲ ನಿಮ್ಗೆ ಏನಾದರೂ ನೀವು ನಿಮ್ಮ ಹಸ್ಬೆಂಡ್ಗೆ ಏನಾದರೂ ಗಿಫ್ಟ್ನ ಕೊಡ್ತೀರಾ, ಅಥವಾ ನಿಮ್ಮ ಬ್ರದರ್ಸು ಯಾರಿಗಾದರೂ ನೀವು ಗಿಫ್ಟ್ನ ಕೊಡ್ತೀರಾ, ಗೋಲ್ಡಲ್ಲಿ ಏನಾದರೂ ಸಹ ಗಿಫ್ಟ್ ಕೊಡ್ತೀರಾ ಅಂತ ಅಂದರೆ ಈ ಥರ ಒಂದು ಬ್ಯೂಟಿಫುಲ್ ಆಗಿರುವಂತಹ ಡಿಸೈನ್ನ ನೀವು ಕೊಡ್ಬೋದು ಅವ್ರಿಗೆ ಅಂತಲೇ ಹೇಳ್ಬೋದು. ಈ ಖಡ್ಗ ಬಂದು ನಿಮಗೆ 916 ಗೋಲ್ಡಲ್ಲಿರುವಂತಹ ಡಿಸೈನು. ಇದು ಒಂದು ಕನಕ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ನಿಮಗೆ 31 ಗ್ರಾಮ್ಸ್ ಇರುವಂಥದ್ದು. ಇದು ಕೂಡ ಅಷ್ಟೇ ನಿಮಗೆ 25 ಗ್ರಾಮ್ಸಿಂದ ಅವೈಲಬಲ್ ಇದೆ. ನೀವೇನಾದರೂ ಇಷ್ಟ ಆಯಿತು ಅಂದರೆ ಶಾಪ್ಗೆ ವಿಸಿಟ್ ಮಾಡಿ, ಹಾಗೆ ಪರ್ಚೇಸ್ ಮಾಡಿ. ಹಾಗೆಯೇ 31 ಗ್ರಾಮ್ಸ್ ಇರುವಂಥದ್ದು 25 ಗ್ರಾಮ್ಸಿಂದನೂ ನಿಮಗೆ ಕಸ್ಟಮೈಸ್ ಮಾಡಿಕೊಡ್ತಾರೆ. ನೀವೇನಾದ್ರು ಇಷ್ಟ ಆಯಿತು ಅಂದರೆ ಶಾಪ್ಗೆ ವಿಸಿಟ್ ಮಾಡ್ಬೋದು. ಇದರ ಶಾಪ್ ಬಂದು ಮೈಸೂರಲ್ಲಿ ಇರುವಂಥದ್ದು. ಹಾಗೆಯೇ ಮೊಬೈಲ್ ನಂಬರ್ ಕೂಡ ಮೆನ್ಷನ್ ಮಾಡಿದ್ದೀನಿ, ಹಾಗೆ ವೆಯ್ಟ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಅದಕ್ಕೋಸ್ಕರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ಪೂರ್ತಿ ನೋಡ್ತಾ ಹೋಗ್ತೀರಾ ಅಂತಂದರೆ ಯಾವುದಾದ್ರೂ ವೆಯ್ಟ್ ಎಷ್ಟೆಷ್ಟಿದೆ ಅಂತೇಳಿ ನಿಮಗೆ ಗೊತ್ತಾಗುತ್ತೆ.
ಸಾಕಷ್ಟು ಕಲೆಕ್ಷನ್ಗಳು ಇವತ್ತು ಡಿಫ್ರೆಂಟಾಗಿದೆ, ಹಾಗೆಯೇ ಲೈಟ್ ವೇಟಾಗಿರುವಂತಹ ಕಲೆಕ್ಷನ್ಗಳು ನಿಮಗೋಸ್ಕರ ತಂದಿದ್ದೀನಿ. ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೇನಾದ್ರು ಈ ಥರ ಯಾರಾದರೂ ಕೊಡ್ತೀನಿ, ನಿಮ್ಗೆ ಏನಾದ್ರು ಗಿಫ್ಟ್ ಕೊಡ್ತಾರೆ ಅಂತ ಅಂದರೆ, ನೀವೇನಾದ್ರು ಯಾರಿಗಾರ ಗಿಫ್ಟ್ ಕೊಡ್ತೀರಾ ಅಂತ ಅಂದರೆ, ನಿಮ್ಮ ಹಸ್ಬೆಂಡ್ಗೆ ಯಾರಿಗಾರಾದರೆ ಈ ಥರ ಡಿಸೈನ್ ನೀವು ಕೊಡ್ಬೋದು. ನೆಕ್ಸ್ಟ್ ನೀವು ನೋಡ್ತಾ ಇರುವಂತಹ ಡಿಸೈನ್ ಬಂದು ಚೈನ್ಸ್ ಡಿಸೈನು, ಡೈಲಿ ವೇರ್ಗೆ ಯೂಸ್ ಮಾಡುವಂತಹ ಒಂದು ಮೆನ್ಸ್ ಚೈನ್ ಡಿಸೈನ್ ಅಂತಲೇ ಹೇಳ್ಬೋದು. ಇದು ಬಂದು ನಿಮಗೆ ಪ್ರತಿಯೊಂದು ಡಿಸೈನ್ ನೀವು ನೋಡ್ತಾ ಹೋಗ್ತಾ ಇದ್ದೀರಾ, ಎಷ್ಟು ಸಿಂಪಲ್ಲಾಗಿದೆ ಅಂತ ಅಂದರೆ, ಇದಂತೂ ಇತ್ತೀಚೆಗಂತೂ ಸಾಮಾನ್ಯವಾಗಿ ಒಂದು 15 ಗ್ರಾಮ್ಸಿಂದನೂ ಕೂಡ ಸ್ಟಾರ್ಟ್ ಆಗ್ಬೋದು ಡಿಸೈನು, ಮೆನ್ಸ್ ಚೈನ್ ಡಿಸೈನು. ಇದು ಬಂದು ನಿಮಗೆ ಇದರ ವೆಯ್ಟು, ಹಾಗೆಯೇ ಇದರ ವೆಯ್ಟ್ ಬಂದು ನಿಮಗೆ ಒಂದೊಂದು ಚೈನ್ನ ಡಿಸೈನು 20 ಗ್ರಾಮ್ಸ್ ಇರುವಂಥದ್ದು. ಇದು ನೋಡ್ತಾ ಇರುವಂಥ ಡಿಸೈನ್ ಬಂದು ಇದು ಅಷ್ಟೇ ಕನಕ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು 17 ಗ್ರಾಮ್ಸ್ ಇರುವಂಥದ್ದು. ನಿಮಗೆ ನಾವು ಸಾಕಷ್ಟು ಚೈನ್ ಡಿಸೈನ್ಸ್ಗಳು ಇವತ್ತು ನಿಮಗೋಸ್ಕರ ತಂದಿದ್ದೀನಿ. ನೆಕ್ಸ್ಟು ನೀವು ನೋಡ್ತಾ ಇರುವಂತಹ ಡಿಸೈನ್ ಬಂದು ಇದು ಬಂದು ನಿಮಗೆ ಗಣಪತಿ ಪೆಂಡೆಂಟಲ್ಲಿ ಅವೈಲಬಲ್ ಇದೆ. ನಿಮಗೆ ಪೆಂಡೆಂಟ್ ಬೇಡ ಅಂತಂದರೆ ಬೇಕಾದ್ರೆ ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು. ಇನ್ನೊಂದು ನೀವು ನೋಡ್ತಾ ಇರುವಂಥ ಡಿಸೈನ್ ಬಂದು ಇದು ಕೂಡ ಗಣಪತಿ ಪೆಂಡೆಂಟಲ್ಲಿ ಅವೈಲಬಲ್ ಇರುವಂಥದ್ದು. ಇದು ಕೂಡ ಕನಕ ಗೋಲ್ಡ್ ಜ್ಯುವೆಲರ್ಸಲ್ಲಿ ಶಾಪಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ನಿಮಗೆ 16 ಗ್ರಾಮ್ಸ್ ಇರುವಂಥದ್ದು. ನಿಮಗೆ 15 ಗ್ರಾಮ್ಸಿಂದನೂ ಕೂಡ ಕೊರಳ ಚೈನ್ ಅಂತಲೇ ಕರೀತಾರೆ, ಇದನ್ನು ಮೆನ್ಸ್ ಚೈನ್ ಅಂತಲೂ ಕೂಡ ಕರೀತಾರೆ, ನೆಕ್ ಚೈನ್ ಅಂತ ಕರೀತಾರೆ. ನಿಮಗೆ ಅವೈಲಬಲ್ ಇದೆ. ನೀವು ನೋಡ್ತಾ ಇರುವಂಥ ನೆಕ್ಸ್ಟ್ ಡಿಸೈನ್ ಬಂದು ಪೆಂಡೆಂಟ್ ಡಿಸೈನು. ಈ ಪೆಂಡೆಂಟ್ ಡಿಸೈನು ನೀವು ನೋಡ್ತಾ ಇರೋ ಹಾಗೆ ತುಂಬ ಬ್ಯೂಟಿಫುಲ್ ಆಗೇ ಇದೆ. ತುಂಬಾ ಎಲ್ಲರಿಗೂ ಇಷ್ಟ ಆಗುವಂಥ ಗ್ರೀನಲ್ಲಿ ಪರ್ಲಲ್ಲಿರುವಂತಹ ಒಂದು ಪೆಂಡೆಂಟ್ ಡಿಸೈನು. ಇದು ನಿಮಗೆ ಕನಕ ಗೋಲ್ಡ್ ಜ್ಯುವೆಲರಿ ಶಾಪ್ ಮೈಸೂರಲ್ಲಿ ಅವೈಲಬಲ್ ಇದೆ. ಇದನ್ನು ನಾನು ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ. ಇದು ವೈಟ್ ಪರ್ಲಲ್ಲಿರುವಂತಹ ಗರುಡ ಇದರಲ್ಲಿ ಇರುವಂತಹ ಪೆಂಡೆಂಟ್ ಡಿಸೈನು. ನಿಮಗೆ ಇಷ್ಟ ಆದರೆ ಬೇಕಾದರೆ ನೀವು ತೋರಿಸ್ತಾ ಇರುವಂತಹ ಡಿಸೈನಲ್ಲಿ ನೀವು ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು. ಪ್ರತಿಯೊಂದು ಪೆಂಡೆಂಟ್ ಕಲೆಕ್ಷನ್ಗಳ ಮೇಲೆ ಯಾವುದಾದ್ರೂ ವೆಯ್ಟ್ ಎಷ್ಟೆಷ್ಟಿದೆ ಅಂತೇಳಿ ನಾನು ಆಲ್ರೆಡಿ ಅಲ್ಲೇ ಮೆನ್ಷನ್ ಮಾಡಿದ್ದೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ. ಅದಕ್ಕೋಸ್ಕರ ಸ್ಕಿಪ್ ಮಾಡಿ ನೋಡ್ತಾ ಇದ್ದೀರಾ ಅಂದರೆ ವೆಯ್ಟ್ ಗೊತ್ತಾಗೋದಿಲ್ಲ ಅಷ್ಟೇ. ಅಷ್ಟು ಬಿಟ್ಟರೆ ನಿಮಗೆ ಇನ್ನೇನೂ ಇಲ್ಲ. ನೀವು ನೋಡ್ತಾ ಇರುವಂಥ ನೆಕ್ಸ್ಟ್ ಡಿಸೈನು ಸಾಕಷ್ಟು ಪೆಂಡೆಂಟ್ ಡಿಸೈನ್ಗಳು ತೋರಿಸ್ತಾ ಹೋಗ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ, ಹಾಗೆಯೇ ಯಾವುದಾದ್ರೂ ವೆಯ್ಟ್ ಎಷ್ಟೆಷ್ಟಿದೆ ಅಂತಲೂ ಕೂಡ ನೋಡ್ತಾ ಹೋಗ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ತೋರಿಸ್ತಾ ಇರುವಂಥ ಡಿಸೈನ್ ಬಂದು ಇದು ಬಂದು ನಿಮಗೆ bangal design. ಇದು ಗೋಲ್ಡಲ್ಲಿರುವಂತಹ bangal design ಅಥವಾ ಟ್ರೆಂಡಿಂಗಲ್ಲಿ ಓಡ್ತಾ ಇರುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ಇದು ನಿಮಗೆ ಕನಕ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇದೆ. ಇದರ ವೆಯ್ಟ್ ಬಂದು ನಿಮಗೆ 11 ಗ್ರಾಮ್ಸ್ ಇದೆ. ಇವತ್ತಿನ ವೀಡಿಯೋಗಳು ಕಲೆಕ್ಷನ್ಗಳು ಇಷ್ಟ ಆಗಿದೆ. ನಿಮ್ಗೆ ಏನಾದರೂ ಸಾಕಷ್ಟು ಕಲೆಕ್ಷನ್ಗಳು ಬೇಕು ಅಂತ ಹೇಳಿದರೆ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆಯಿತು ಅಂದರೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. Okay friends, bye bye friends.